ತೆಗೆಯಲು ಬಂದರೆ ನಿನ್ನಂತ ಹುಲಿಗೆ ಹೇಗೆ ಬೇಟೆಯಾಡಬೇಕೆಂದು ಈ ಖತರ್ನಾಕ್ ಖಳನಾಯಕನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲ ಲಲಿತ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಸುಟ್ಟು ಹಾಕಲು ಬಂದಿದ್ದಾನೆ ಈ ವಿಕ್ರಮ್.
ಲೇ ವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿಯಾದರೂ ಬದುಕಿಕೋವಾಗು. ಇಲ್ಲವಾದರೆ ಇದೇ ಪಿಸ್ತೂಲಿನಿಂದ ನಿನ್ನ ಕೆಟ್ಟ ಶರೀರವನ್ನು ಸುಟ್ಟು ಸುಡುಗಾಡಕ್ಕೆ ಅಟ್ಟಬೇಕಾಗುತ್ತದೆ. ಎಚ್ಚರ!
ನೋಡೋಡಿ ರಾಜ, ಸಿಟ್ಟಿನಿಂದ ನನ್ನನ್ನು ಸುಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ಕಾಲಾಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ.
ಕಾಡಿನ ಹುಲಿ, ಕಾಡಿನ ಹುಲಿನ ಎಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದದ್ದೇ ಆದರೆ ನನ್ನ ಗುಂಡಿನ ಏಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ.
ನನ್ನ ರಕ್ತದ ಕಾಲು ಏರಿಸಲು ನಿನ್ನಿಂದ ಏಕೆ, ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ದೊರೆ ಎಂದು ಹೊರೆ ಹರಿದುಕೊಳ್ಳುವ ನಿಮ್ಮಂತಹ ಕಚಡ ನನ್ನ ಮಕ್ಕಳನ್ನ ನನ್ನ ಕಾಲ ಕೆಳಗೆ ಹಾಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಟ್ಟನ ಮಗನೇ, ನಿಮ್ಮಂತ ಕೆಟ್ಟ ಕುನ್ನಿಗಳನ್ನ.
ಲೇ ವಿಕ್ರಮ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಟ್ಟಿನಿಂದ ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ತಂದೆ ತಾಯಿಯರನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ. ಜೋಕೆ.
ರಾಜ, ನನ್ನ ಎತ್ತ ತಂದೆ ತಾಯಿ ಕತ್ತರಿಸಿದ ನೆನಪು ಹಿಂದೆ ತೆಗೆದರೆ ಈಗಿಂದೀಗಲೇ ನಿನ್ನನ್ನು ಕಡಿದು ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ನಾಂದಿ. ಇನ್ನು ಮೇಲೆ ನೋಡುತ್ತಿರು, ನಿನ್ನನ್ನು ಕತ್ತರಿಸುವುದಕ್ಕಾಗಿ ಬರುವ ಕೆಂಗೆಟ್ಟ ಹುಲಿಯಾಗಿ, ಸೇಡಿಟ್ಟ ಸಿಂಹವಾಗಿ ಪಂಡರಿಗೆ ಸಿಡಿದೆದ್ದ ಪುಂಡ ಹುಲಿಯಾಗಿ ನಿಮ್ಮಂತ ಪುಂಡರ ರುಂಡ ಆರಿಸದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ಟೈಗರ್ ರಣವಿಕ್ರಮನೇ ಅಲ್ಲ. ಬರುತ್ತೇನೆ. This is my challenge.
ಹೋಗು ರಣವಿಕ್ರಮ, ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೆ ನಾ ಸಾವಿನಾದಿ ತೋರಿಸದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರೆ, ಊರಿಂದ ಎದ್ದು ಬಂದ ಹೊಟ್ಟೆನೂ ಅಲ್ಲಾರೆ, ಹಳ್ಳಿಯ ಸೀದಾ ಸಾದ ಹೈಕ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ.
ನೋಡ್ರಪ್ಪ ಬಾಳೆ ಹೂವು ನೋಡ್ರಿ ನೋಡ್ರಿ. ಸಾಕಾತು ಸಾಕು ಯಪ್ಪು ಸಾವುಕಾರನ ಇಟ್ಟಿನ ಗಿರಣಿ, ಸಾಕಾತು ಸಾಕು ಯಪ್ಪು ಸಾವುಕಾರನ ಇಟ್ಟಿನ ಗಿರಣಿ, ಬಿಸಿ ಬಿಸಿ ನಾನು ಬೇಸತ್ತೆ ಕಣ್ಣಿಗೆ ನಿದ್ದೆ ಬರಲಿಲ್ಲ, ಬಿಸಿ ಬಿಸಿ ನಾನು ಬೇಸತ್ತೆ ಕಣ್ಣಿಗೆ ನಿದ್ದೆ ಬರಲಿಲ್ಲ. ಏನಪ್ಪ ಪ್ಯಾಶನ್ ಕಾಲ ತಿನ್ಕೊಂಡು ಇರೋ ಸ್ಟೈಲ, ಏನಪ್ಪ ಪ್ಯಾಶನ್ ಕಾಲ ತಿನ್ಕೊಂಡು ಇರೋ ಸ್ಟೈಲ, ಎಂತದೋ ಬರಲಿಲ್ಲ ಗಂಡು ಎಲ್ಲ ಬದುಕು ನಾ ಸಿಗಲಿಲ್ಲ. ಛೇ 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 ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಈ ಸೌಕರ್ಯ ಕೈಯಾಗ ಇಟ್ಟಿನ ಗಿರಣಿ ಉದ್ಯೋಗ ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಏನದ್ಗೆಟ್ಟು ಹೋಗ್ಬಿಟ್ಟಾರ್ರಿ ನಮ್ಮೂರು ಹುಡುಗಿಯರ. ಅಬ್ಬಾ ಬಾ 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 ಸೌಂಡ್ ಬರವಲ್ದು, ಹಸಿರೇ ಇಲ್ಲ. ಆ ಮೊನ್ನೆ ಅಜ್ಜನ್ ಪ್ರಸಾದ ಬಿದ್ದಿದ್ದ ಸೌಂಡ್ ಭಾರಿ ಇತ್ತು, ಈ ಅಜ್ಜನ್ ಪ್ರಸಾದ ಇಲ್ಲಲ್ಲ. ಹಾ ನಿಮ್ಮ ಕೋಡಿ ಅಲ್ರಿ, ಮೋದ್ ಗಿಟ್ಟು ಬಡ್ಸಂದ ಗಿರಣಿ ಹಾಕ್ಯಾಗ ಬಟ್ಟಿ ಇಟ್ಕೊಂಡ ಬೀಸ ಕತ್ನಿ ಅಂದ್ರ ಸಾಕ, ಬಗಲಾಗ ಪುಟ್ಟಿ ಇಟ್ಕೊಂಡ ವ್ಯವಸಾಯ ಮಾಸ್ತರ ಸಾಲ ಬಂದು ಕ್ಯೂ ಹಚ್ತಾರಿ ಕ್ಯೂ. ಅದ್ರಾಗ ಆಕಿ ಕುರಿ ಅಳ್ಳವ ಕೆಂಗುಂಡಿ ಸಂಘವ, ಆಕಿ ಮಾರೋ ಬೇಕಿ ಆಕಿ ಮಾರೋ ಬೇಕಿ, ಏನ್ ಕಾಟ್ರಿ ಇವ್ರದ ಯಪ್ಪ. ಬಾ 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 ಮಾಮ ಮಾಮ ನಂದು ಬೀಸ ನಂದು ಬೀಸ ಅಂತಾರ. ಜೋಳನ ಜೋಳನ ಅವ್ರದ್ದು ಬಿಡ್ರಿ. ಈಕೆ ಮಗಲ್ ಮನಿ ಚೆನ್ನವ ಗುಡ್ಸ್ಲಿ ಸಿದ್ದವ, ಮಾಮ ನಂದು ಗೋಧಿ ಬೀಸ, ಮಾಮ ನಂದು ಗೋಧಿ ಬೀಸ ಅಂತಾರ.
ಅವನವನು ಸಾಕಾಗಿ ಶಿವಂಗ ಅಂಗಡಿಗೆ ಹೋಗಿ ಒಂದೇ ಒಂದು ಚುಟ್ಟ ಸೇದ್ ಬರ್ಬೇಕಂತೀನ್ರಿ. ಅಲ್ಲಿ ಬಿಡವಲ್ರಿ, ಅವ್ರು ಬರ್ತಾರ ಮ್ಯಾಗ್ ನೋಡ್ಯಾರ. ಆಕಿ ಸೊರಗುಂಜಿ ಸಿಗವ್ವ, ಆಕಿ ಸೊರಗುಂಜಿ ಸಿಗಂಗವ್ವ. ಅಲ್ಲ ಬಾಡ, ಇಲ್ಲಿದ್ಯಲ್ಲ ನೀನು, ನನ್ನ ಮೋಳೆಯ ಮೇವು ಅದ್ರಕತ್ತೈತಿ, ದನಕ್ಕೆ ನುಚ್ಚು ಬೀಸ್ಕೊಡ್ಬಾ ಅಂದ್ರೆ ಇಲ್ಲಿ ಅಂತ ನೋಡಿ ಹಾಟ ಅಂತಾಳ. ಆಕಿದ್ ಬಿಡ್ರಿ, ಈಕಿ ಹೊಲ್ಕೇರೆಲ್ಲೋ ಬರ್ತಾಳ. ಮಾಮ ಮಾಮ ನಂದು ದೊಡ್ಡದೈತಿ, ನಿನಗೆ ಎತ್ತುತ್ತ ಇಲ್ಲ ನೋಡು ಅಂತಾಳ. ಪುಟ್ಟಿ ಪುಟ್ಟಿ ಹಾಕಿದ್ ಬಿಡ್ರಿ. ಗುಡಲ್ ಶಾಣ ಬರ್ತಾಳ. ಮಾಮ ನಂದು ನೀನ ಕುಟ್ಟಬೇಕು ನೋಡು ಅಂತಾಳ. ಏನ ಕಾರ ಯಪ್ಪ ಕಾರ ಅಂತಾಳ. ಹಾಕಿದ್ ಬಿಡ್ರಿ. ಸುರ್ಗಿಂಪಿ ಕಮಲ ಮೆಸೇಜ್ ಮಾಡ್ಯಾಳ, ಮೆಸೇಜ್. ಗುಡಲ್ ಚಾಣ ಒಂದು ಹೆಂಗ ಕುಟ್ಟಿ ನೋಡು, ಅದಕ್ಕಿಂತ ಸಣ್ಣಗ ನಂದು ಕುಟ್ಟಬೇಕು ನೋಡು ಅಂತಾಳ. ಇವ್ರದ್ದು ಕುಟ್ಟಿ ಬೀಸಿ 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 ನನ್ನ ಬಾಳೆ ಹೆಂಗಾಗೈತಿ ಅಂದ್ರ, ಶಂಕರ್ ಮಾಸ್ತರ ಸೋಸಿ ಬಿಟ್ಟ ಸುರಪನ್ ಕಟ್ಟಿಗೆ ಹೆಂಗಾಗೈತ್ರಿ ಅಪ್ಪ ನನ್ನ ಬಾಳೆ.
ಕುರ್ಕುರಿ ಅದಾವೇನ್ರಿ?
ಅಲ್ಲಲ್ಲ ಇತ್ತಾಗ ಬಗಲಾಗ ಪುಟ್ಟಿಟ್ಕೊಂಡ್ ಯಾವ್ದ ಬರಕತ್ತೈತಿ. ಬರ್ಲಿ ಬರ್ಲಿ ಬರ್ಲಿ. ಏ ಗಡಿ ಬಿಡಿ ಮಾಡಿ ಬಾರಲ್ಲ ಹುಡುಗಿ ಹಾಟನ ಚಿನ್ನಪಾಣಿ, ಆ ಗಡಿ ಬಿಡಿ ಮಾಡಿ ಬಾರಲ್ಲ ಹುಡುಗಿ ಆಟನ ಚಿನ್ನಪಾಣಿ, ಆಟನ ಚಿನ್ನಪಾಣಿ ಊರಾಗ ಕಟ್ಟೋಣ ಚಿಮಣೆ, ಆಟನ ಚಿನ್ನಪಾಣಿ ಊರಾಗ ಕಟ್ಟೋಣ ಚಿಮಣೆ. ಆ ಜಳಕ ಮಾಡಕತ್ತಾಳ ಏನಕ್ಕಿ? ನಮ್ಮಪ್ಪ ಹೇಳಿದ್ದ, ಹುಷಾರ್ಲೆ ಗಿರಣಿಗೆ ಹೋದಾಗ ಸ್ವಸ್ತ್ರು ಬಹಳ ಮಂದಿ ಬರ್ತಾರ, ಹುಷಾರ್ ನೋಡು ಅಂತಿದ್ದ. ಇಂತಿಂತ ಸ್ವಸ್ತ್ರು ಬರ್ತಾರ ಅಂತ ಗೊತ್ತಿದ್ದಿಲ್ಲ ನನಗ. ನೋಡಿ ಊರು ಪೆದ್ದ ಜಳಕ ಮಾಡಕತ್ತಾಳ ಅಂತ. ಬಂತು ಬಂತು.
ಸುತ್ತಿ ಸುತ್ತಿ ಕಂಗಾಲ ನೀನ ಹೊರಗೆ ಮಾರಿ ತೋರಿಸುವ, ಹೊರಗೆ ಮಾರಿ ತೋರಿಸುವ. ಸುತ್ತಿ ಸುತ್ತಿ ಕಂಗಾಲ ನೀನ ಹೊರಗೆ ಮಾರಿ ತೋರಿಸುವ, ಹೊರಗೆ ಹೊರಗೆ ಹೊರಗೆ.
ಬರ್ತೀನಿ ಅಣ್ಣ.
ಕೆಲ್ಸಕ್ಕ ಹೊಂಟ್ರ ಮಾತಾಡ್ತೀನಿ ನಾನು, ಕೆಲ್ಸಕ್ಕ ಹೊಂಟ್ರ ಮಾವ जायला उशीर जायला, मावा जायला उशीर जायला, मला काही रिक्षावाला
ಚಿಕ್ಕಬೆ, ಅದು ಹಂಗಲ್ಲ.
ಮತ್ತೆ
ಇಲ್ಲಿ ಮಾಮ ಆತ ನೋಡ ಕೇಳು.
ನಿನಗೆ ಹೇಳ್ತಾ ಬ್ಯಾಸರ ನನಗ.
ತಲ್ಯಾಗವ್ವ ನರಸಿಂಗ ಬವ್ವ, ತಲ್ಯಾಗವ್ವ ನರಸಿಂಗ ಬವ್ವ, ಹಾಕಿದ್ದಿ ತರಂತ ಸರ ಹುಡುಗಿ ಕಾಣುವಂಗ ಬಂಪಾರ, ನಿನಗಾಗಿ ತಂದೇನ ಹುಡುಗಿ ನಾ ಒಳ್ಳೆ ಆಫರ. ಕಮಾವ ಜೈಲ ಉಸೀರು ಜೈಲ, ಕಮಾವ ಜೈಲ ಉಸೀರು ಜೈಲ, ಹೊತ್ತು ಕೈ ರಿಕ್ಷಾವಲ ಹೊತ್ತು ಕೈ ರಿಕ್ಷಾವಲ, ಹೊತ್ತು ಕೈ ರಿಕ್ಷಾವಲ, ಹೊತ್ತು ಕೈ ರಿಕ್ಷಾವಲ.
ಮಾಮ ಮಣಕಿನ ಫುಲ್ ರೊಚ್ಚಿಗೆ ಇವತ್ತವ.
ಏ ರೊಚ್ಚಿಗೇನು ಬೇಡ, ನಮ್ಮ ಮನೆಯವ್ರ ಹೊಸ ಕಾಲ್ ಮರ್ತೊಂದ್ಬಿಡ ನಾಟಕ ಹಾಕದ ಬಿಡ್ಲಿ ನಾ ಮಗ.
ಇದು ಇದು ನಮ್ ದೇಶ, ಇದು ನಮ್ ಜನ. ಹೊಡ್ರಿ ಚಪ್ಪಾಳೆ ಮಾಮ. ಅದ್ ಹಂಗಿಲ್ಲ, ನ್ಯಾಯ ಬಸ್ತೀನಿ ಕೇಳ.
ಎಬ್ಬಸ್ ಬಂಗಾರು.
ಯಾವ ತಂಡಿ ತಂಡಿ ಹಬ್ಬದಾಗ ಕೆಂಡಿ
ಓಯ್ ಓಯ್, ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಬ್ಬರಿ ಹೂವನ್ನ ಹರೇದ ಹುಡುಗರ ಬದುಕುರಿಗೆಲ್ಲ ಸ್ಟೇಷನ್ನ, ಹರೇದ ಹುಡುಗರ ಬದುಕುರಿಗೆಲ್ಲ ಸ್ಟೇಷನ್ನ.
ಓ ಓ ಎನ್ನ ತಲ್ಲ ತಲ್ಲ ಹೊಳ್ಳಿತವಗಲ್ಲ ಎಲ್ಲ ಹುಡುಗರು ನಿನ್ನ ಹಿಂದ.
ಹುಡುಗಿ ಬರ್ತೀಯನ ಹಳ್ಳಕ್ಕ, ಹಳ್ಳದಂಡ ಘಾಟಕ್ಕ.
ಹಾ, ಎದಕ್ಕ?
ಹುಡುಗಿ ಬರ್ತೀಯನ ಹಳ್ಳಕ್ಕ, ಹಳ್ಳದಂಡ ಘಾಟಕ್ಕ.
ಹಾ,
ಹುಡುಗಿ ಬಟ್ಟಿ ಕಟ್ಟಿಕೊಂಡು ಬರ್ತೀಯನ ಹೋಗೇನ ಹೋಗಿ ಯಾಕ, ಹುಡುಗಿ ಬಟ್ಟಿ ಕಟ್ಟಿಕೊಂಡು ಬರ್ತೀಯನ ಹೋಗೇನ ಹೋಗಿ ಯಾಕ.
ಏನ್ ಮಾಸ್ತರ, ಮಣ್ಣಿನ ನಮ್ಮ ತಿಂಡಿ ತೀರಾಕ್ ಬಿಡ್ಲಿಲ್ಲ ಮಾಸ್ತರ್. ಇವತ್ತು ಹಂಗ ಹಿಂಗ್ ಹಿಂಗ ಬ್ಯಾಡ ಅಂದಿ ಮಳಿ ಬರ್ತ ನೋಡು.
ಅಯ್ಯೋ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಈಗ ನಾನೇನು ಬೇಜಾರಾಗಲ್ ಕಣ್ರಿ, ಯಾಕಂದ್ರೆ ನಂಗೆ ಇದು ಹೊಸದಲ್ಲ ಕಣ್ರಿ. ನಾವೊಂದ್ ಎಬಸ್ತೀನಿ ಮಾಮ,
ಎಬ್ಬಸ್ ಬಂಗಾರು, ನನಗ ಊರ ಕಾಲ್ ಮಾಡಿ ತಗೊಂತಾರ ನೀ ಎಬ್ಬಸ್.
ನನಗ ರಕ್ತ ನನಗೆ ಬಿಡ್ತಾರನ?
ಇಲ್ಲ ನನಗ ಊರಾಗ ಮಂಗಳಾರತಿ ಎದ್ದಾವ, ಸುಬಸ್ಮ ಕಾಲ್ ಮಾಡಿ ತಗೊಂಬಾರ್ದ ನೀಟತನ.
ನಿನಗ್ ತಡಿ, ನಿನಗ ಹೊರಗ್ ತಗೋತಾರ, ಒಳ ಬಂದ್ ನಂಗ್ ತಗೋತಾರ ಅಷ್ಟೇ. ಅದರ
ಇಷ್ಟ ಇಷ್ಟ ಜೀವನ ಏನ್ ಕೇಳ್ತೀನಿ ನನ್ನ ಹಣೆ ಬರ.
ಇದೇ ಜೀವನ.
ನಾ ಆಡ್ಬೇಕಂದ್ರೆ ಬಿಡವಲ್ರು.
ಜೀವನದಾಗ ಏನಿಲ್ಲ ಮಾಮ, ಕೇಳಿಲ್ಲ, ಜೀವನದಾಗ ಏನೂ ಇಲ್ಲ, ಜಾಲಿ ಜಾಲಿ ಎಲ್ಲ ಜಾಲಿ.
ನೀನ್
ಖಾಲಿ ಖಾಲಿ ನನ್ ಜೀವ ಖಾಲಿ ಪೇಮೆಂಟ್ ಬಾರತ್ತ ಹೊಕ್ಕಿನ.
ನನ್ನ ಎಲ್ಲ ಖಾಲಿ ಖಾಲಿ ಆಗೈತಿ ಬಾಳ್ಯಾವು.
ಹೌದಾ?
ಹ್ಮ್
ಈಗೆಲ್ಲ ಫುಲ್ ಮಾಡ್ತೀನಿ ಕೇಳ. ಯಾಕ ನಾ ಎಣ್ಣೆ ಎಬ್ಸಕ್ಕೆ ನೋಡು, ಆಗುದಿಲ್ಲ. ಮಾಡ್ತಿ ಕೆಂಪ ಕೆಂಪ.
ಅಕ್ಕ ಅಕ್ಕ
ಹಾ, ಏ ಇನ್ನು ಪಾಳಿ ನಿಂದೈತಿ ಹಾಕಂದ್ರೆ ನಾ ಯಾರನ್ನ ಹಾಕ್ಬೇಕಣ? ಕಟ್ಟಿ ಇನ್ನೊಂದು
ಕಾಲ್ ಮಾಡ್ಕೊಂತ ನೋಡ. ಇನ್ನೊಂದ್ ಇನ್ನೊಂದ್ ಕಟ್ಬಿಡ್ಲ.
ಅಂದ್ರ ಮೆಟ್ಲು ಹೊಡಿತಾರಂದೆ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಕೊಡತೇನ ನನ್ನ ಗಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಕೊಡತೇನ ನನ್ನ ಗಡಿ ಒಳಗ. ಹೆಂಗೆಂಗ ಏ ಹೆಂಗೆಂಗ ಹಕ್ಕತಿ ಮನದಾಗ ಐಸು ಹೋಗ ನಡಿ ತೊಗರಿಯ ಒಳದಾಗ.
ಏ ಮಾಮ, ತೊಗರಿ ವಲ್ಲ ಹಂದ್ರ ವಲ್ಲ ಆಗುದಿಲ್ಲ ಮಾಮ.
ಕಬ್ಬಿನ ಬುಡ್ಕ ಅವಳ ದಂಡಿ
ಹಾ ಬರಬರಿ. ಶೆಟ್ಟಿ ಬಾ, ಶೆಟ್ಟಿಗೆ ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ. ಕುಂಡೆ ತೂ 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 ತೂ. ಇನ್ನೊಂದಾಗಲೇ ಮಾಲಪ್ಪನ ಮೆಟ್ಟ ಹೊರಗೆ ಹೊಡಿತಾರ ನನ್ನ. ಮೊದಲೇ ಮಣ್ಣು ಹರ್ಷರ ಕಾಲ್ವಾರಿ ಇವ ಸ್ಟೇಜ್ ಎಲ್ಲ ಬರ್ತಾವ ಇವತ್ತಿನ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಆ
ಗ್ಯಾಸ್ ರಿಪೇರಿ ಮಾಡ್ತೀರಿ?
ಇಲ್ಲ ಹುಡುಗರ್ನ ರೇಪ್ ಮಾಡ್ತೀನಿ, ಬರೇ ಬೆಳತನ ಜಾಡಿಸ್ತೀನಿ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ನಾವೇನು ಬೆಸ್ತರ ಜರ್ತೀವಿ, ಊರನವ್ರು ಬಿಡವಲ್ರು.
ಅಯ್ಯಯ್ಯೋ, ಇಟ್ಟು ಉರ್ದು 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 ಹಿಂಗ್ ಬ್ಯಾರನಕತ್ತಾರ ನಿನಗ. ಕಾಣ್ಗಿತ್ತ ನೀವು ಏನ್ ತಪ್ಪ ನಾಡಿ ಬಂದನ ಯಾರಿಗ್ ಗೊತ್ತೀವ? ತೂ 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 ಎಷ್ಟು ಹದಗೆಟ್ಟರಿ ಗಿರ್ನಿ ಬಿಸ ಜ್ವಾಳ ಹುಡುಗರು ಅಂತೀನಿ. ಅಲ್ರಿ, ನಾ ಸೊಂಟನ ಪುಟ್ಟಿ ಇಟ್ಕೊಂಡು ಹೊಂಟ್ರ ಸಾಕ, ಯಾವ್ದನ್ನ ನೋಡಿ ಕಣ್ಣು ಹೊಡಿತೈತು, ಯಾವ್ದನ್ನ ನೋಡಿ ಯಾಕಲ್ಲ ಆ ಜೋಗೋರ ಅಂತ ಯಾಕೆ ಕೇಳ್ಬೇಕ? ಬರ್ರಿ ಕಬ್ಬಿನ ಬಡಕ ಅಂತಾರ. ಏ ಅದಕ್ಕಿಲ್ಲ ಅಂತ ನಾ ಕೇಳಿದ್ರ ಕಷ್ಟ ಸುಖ ಮಾತಾಡಕ ಅಂತಾರ. ಅವ್ರದ್ದು ಬಿಡ್ರಿ, ಇತ್ತಿತ್ಲಾಗೆ ಮುದ್ಕುರ್ದು ಚಾಲು ಆಗತ್ತೆ. ಯವ್ವನ ಹೇಳಾಕ್ ಬರಲ್ಲ ಸುದ್ದಿ. ನನ್ ನೋಡ್ಕೊಂಡ ಚಾಲುನ ಲಂಗದವನಾಗ ಮಸ್ತ ಕಾಂತಿಲ್ಲ ಲಂಗದವನಾಗ ಮಸ್ತ ಕಾಂತಿಲ್ಲ. ನನ್ ನೋಡಿದ ಚಾಲುನ ಇವ್ರನ್ನೆಲ್ಲ ಹಾಳಾಗ ಹೋಗ್ಬಿಡ್ರಿ. ನಾ ಗಿರಣಿ ಹೋಗಿ ಏ ಹುಡುಗ ಸ್ವಲ್ಪ ಜೋಳ ಬೀಸ್ಕೊಡು ಅಂದ್ರೆ ಈಗ ಯಾಕೆ ಬಂದಿ ರಾತ್ರಿ ಅಂತ ಬಾರ ಅಂತನ್ರಿ. ಹುಡುಗ ಸ್ವಲ್ಪ ಜಲ್ದಿ ಜೋಳ ಬೀಸ್ಕೊಡ ಅಂದ್ರೆ ಏ ಹುಡುಗಿ ಈಗ ಯಾಕೆ ಬಂದಿ ರಾತ್ರಿ ಹತ್ತಕ್ಕ ಬಾರ ಅಂತನ್ರಿ. ಮಾಮ ನಂದು ಅರ್ಜೆಂಟ್ ಆಯ್ತು ಸ್ವಲ್ಪ ಜಲ್ದಿ ಜೋಳ ಬೀಸ್ಕೊಡ ಅಂದ್ರೆ ಈಗ ಯಾಕೆ ಬಂದಿಲ್ಲ ರಾತ್ರಿ ಬಾರಕ ಬಾರ ಅಂತನ್ರಿ.
ಈ ಟಗರ್.
ಅದಕ್ಕ ಅವನ ಹೆಸ್ರ ಅವ್ರ ಹೆಸ್ರು ಮೊದ್ಲ ಗೊತ್ತಾರಂಗಿಲ್ಲ ನಮ್ಗೆ. ಅವ್ರ ಮುಂದೆ ಪ್ರೀತಿ ನಾಟಕ ಮಾಡಿ ಜೋಳ ಬೀಸ್ಕೊಂಡು ಹೋದ್ರತ್ತೆ. ಅಂತಾನೆ ಯಾಕ ಕಣ್ಣಾಗ ಚಿಮ್ಮನೆ ಹಾಕೊಂಡೆ ನೀವು ಬಂದ ಹಾಕಿದ ಕೆಲ್ಸಕ್ಕೆ ನನ್ ಜ್ವಾಳ ಎಲ್ಲ ಬಿದ್ದು ನನ್ನ ಕಮ್ಮನಂತ ಪುಟ್ಟಿ ತಳಾನೆ ಬಿಡು ಸಾಕ್ ಬಿಡು, ಮತ್ ಮಳಿ ಬರ್ತೀನಿ.
ಹ್ಮ್ ಆಗಿತಾ? ಏ ಯಾವ್ದು ಇದು ಬೋಟ್ಗೆ ಎರೆ ಹೊಲ್ದಾಗ ನೆರೆ ಅಂತ ಮುಖದಾಗಿನ ನಿನ್ನ ಕಣ್ಣಾರ ಕಾಣ್ತಾವೆಲ್ಲ ನಿನ್ನ ಎಣೆ ಎತ್ಲಿ.
ಯಾಕ?
ಹಿಂದಕ್ಕೆ ಒಬ್ಬ ಹಿರಿಯರು ಮಾತು ಹೇಳಿದ್ರಂತ, ಏನ ಬಂದಕ್ಕಿಗೆ ಏನ ಕಾಣಗಲ್ಲ ಅಂತ.
ಹಾ
ಹಂಗಾತ್ ನೋಡಿ ನಿನ್ನ ಬಾಳೆವು.
ಏನ ಬಂದ ಏನ ಕಾಣ್ ನಿಂದು ಹಂಗಾತಿ.
ಏ ಏ ಹುಚ್ಚ ಹುಡ್ಗಿ, ನೀ ಡಿಕ್ಕಿ ಆದ ಹೊರ್ತಕ್ಕ, ನೀ ಡಿಕ್ಕಿ ಆದ ಹೊರ್ತಕ್ಕ ನನ್ನ ಸೊಂಟದಾಗಿಂದ ತಟ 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 ಅಂತ ಸೋರಕತ್ತೈತು, ಸೋರಕತ್ತೈತಿ.
ಆ ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ये क्या हुआ?
ಹರೇ ರಾಮ್.
ಯಾಕಲ ಆ ಜೋಕ್ ಮರ್ರೆ ಹಳೆ ಜೋಕ್ ಮರ್ರೆ ಎಲ್ಲದು ನಿನ್ನ ಸೊಂಡಿಲಾಗಿಂದ ಥಟ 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 ಬೇಬಿಗೆ ಬಂದೇನು?
ಹಾ ನೀನ್ ನೋಡಿದ್ರೆ ಹೇಳಿಲ್ಲ, ನಿನ್ನೆ ಹೇಳಿ ಮೊನ್ನೆ ಹೇಳ್ಬಿಟ್ಟೆ. ನೀನ್ ನೋಡಿದ್ರೆ ನನ್ಗೆ ಹೆಂಗೆಂಗೋ ಆಗತೈತಿ.
ನಿಮ್ಮ ಯಾಕೆ ಮಾಡ್ತಿ ಸುಮ್ಮನೆ ಏನಾದ್ರೂ ತಟ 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 ಅಂತ ಸೋರೋದು
ಸೋರಕತ್ತೈತಿಲ್ಲ ಅದ ನಂದ ಬೆವ್ರನಿ ಸೋರಕತ್ತೈತಿ ಏನ ತಟ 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 ಅಂತ.
ಏನ್? ಅಯ್ಯ ಕುಣಿಯಾಗಿಟ್ಟು ಕುಣ್ಕೊಂತ ಬರ್ಲಿ. ನೀ ಹಿಂಗಂದೇನ?
ಹ್ಮ್.
ವಾ, ತಿಂಡಿ ನಂದಿನ ಮುಗಿದಿಲ್ಲ ನೋಡ್ ಮನಿಗೆ.
ಬಂದ್.
ನಾ ಎಲ್ಲ ಬೇರೆ ತಿಳ್ಕೊಂಡಿದ್ನ್ಯಾಳ ನೋಡ್ ದೋಸ್ತ. ಸರಳ ಜೋಳ ಎಲ್ಲ ತುಂಬಿ ನೀ ಬೀಸ್ಕೊಡು.
ಬೀಸಿ ಕೊಡಂಗಿಲ್ಲ ಅಂದ್ರೆ ಏನು ಮಾಡಕ್ ಅದೀದಿ?
ಏನು ಮಾಡಕ್ಕೆ?
ಹ್ಮ್.
ಓ ದೋಸ್ತ, ಅವ್ನು ನೋಡು ಒಂದ್ ಕಡೆ.
ಹ್ಮ್. ಅಬ್ಬ
ಕಂಗ್ರಾಚುಲೇಷನ್.
ಇವು ಯಾರ ಕೆಲಸ ಮಾಡಿಟ್ಟಿ ನಿನ್ನೆ? ಪಟ್ಟ ಸೌಂಡ್ ಹಾಕು, ಸಾಯಿ ಹೊಡೆದು ಯಾರಿಗಿರ.
ಕಂಗ್ರಾಚುಲೇಷನ್.
ನಾನ್ ಮೊಸರಾಗ ಎಲ್ಲ ಹೆಂಗ?
ಅಬ್ಬ.
ಒಂದ್ ಕೈ ನೋಡೇ ಬರ್ತೀನಿ ನಾನೇ ಇವತ್ತ.
ಏನು ಹೊತ್ತಿದು? ಸಾವಕಾಶ ಹೊಡ್ಕೊರ್ರಿ ಐಸು ಮೇಡಮ್ ಅವ್ರ. ಅದು ಸೂಕ್ಷ್ಮವಾದ ಜಾಗ ಐತಿ. ಶೆಡ್ ತಪ್ಪಿ ಬೇರೆ ಕಡೆ ಹೊಡ್ಕೊಂಡಿರಿ. ನೀನ್ ಹೊಡ್ಕೊಂಡಿ ಸರಿ ಹೋತು.
ದೋಸ್ತ ತಡಿ ತಡಿ. ಅಲ್ಲ, ನಾ ಹೆಂಗ್ ಸದಿನಿ, ನಾ ಎಲ್ಲ ಹುಡ್ಕೊಂಡ್ರು ನಡತೈತಿ. ಆದ್ರ ನಿಂದ ಹಂಗಲ್ಲ, ನೀ ಗಂಡಸದಿ.
ಹೆಂಗ?
ಸ್ವಲ್ಪ ಜಾಗ ಪರಕಾತ ಅಡ್ರ ಅಡ್ರ ನಕ್ ಮುಖ ನಕ್ ಮುಖ ನಕ್ ಮುಖ ನಕ್ ಮುಖ ಹಿಂಗ್ ಹೊಯ್ಕೋತ ನೋಡ.
ಇಲ್ಲಿ ನೋಡು, ಇಲ್ಲಿ ಬರ್ದ್ರೆ ಏನು ಮಾಡಕ್ಕಾಗಲ್ಲ.
ಹ್ಮ್,
ಎಲ್ಲ ಒಂದ್ ದಿವಸ ಹೋಗದಯ್ಯ.
ಹೌದ್ ಕಣಯ್ಯ, ಈಗ ಹೋಗ್ಬಂದ್ ನೀನು ನಾಟಕ ಎಲ್ಲ ಬಂದ್ ಆಗತ್ತ, ಪೇಮೆಂಟ್ ತಗೊಂಡ್ ನಾ ಹೋಗ್ತೀವಂತ.
ಹ್ಮ್, ಬಂದ್ಬಿಡು. ಯಾಕ? ಅದು ಸೂಕ್ಷ್ಮವಾದ ಜಾಗ ಐತಿ. ಶೆಡ್ ತಪ್ಪಿ ಬೇರೆ ಕಡೆ ಹೊಡ್ಕೊಂಡಿರಿ.
ಹ್ಮ್ ಹಾ
ನೀನ್ ಹೊಡ್ಕೊಂಡು ಸರಿ ಹೋತು. ಅಕಸ್ಮಾತ್ ನಾನ್ ಏನಾರ ಹೊಡೆದಿದ್ನಿ ಅಂದ್ರ ನಿಂತು ಲಬಾ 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 ಅಂತ ಹೊಡ್ಕೊಬೇಕಿತ್ತು ನೀನ್ ಬಾಳೆವು. ನಾವೇನು ಬಿಡ್ರಿ ಗಣ ಮಕ್ಕಳು, ಕುಸ್ತಿ ಹಿಡಿಯಕ ರೆಡಿನಾ?
ಹ್ಮ್
ಕೆಳಗ್ ಬಿದ್ರು ಅಷ್ಟ, ಮ್ಯಾಲ್ ಬಿದ್ರು ಅಷ್ಟ. ಬಿದ್ದೋಗ ಬಾಳಿಕಾಯಿ ಇದ್ದ ಇರ್ತ ಅಲ್ರಿ ದೈವ.
ಇವ ಮಗ ಅಲ್ಲ, ಇವ ಊರ್ ಪಿಂಡ್ರಿ ಮಗ. ಲೇ, ನೀ ನನ್ ಜೊತೆ ಹಿಡಿದ್ರ ಕುಸ್ತಿ ಸಂಜೆಗ್ ಬರ್ತೀನಿ ನಮ್ಮ ಮನೆ ವಸ್ತಿ. ಅದಕ್ಕ ಕುಸ್ತಿ ಬೇಡ, ಕುಸ್ತಿ ಕ್ಯಾನ್ಸಲ್. ಸರಳ ನನ್ ಜೋಳ ಎಲ್ಲ ತುಂಬಿ ಬೀಸ್ಕೊಡು.
ಬೀಸಿ ಕೊಡ್ತೀನಿ ತಡಿಯ ನನ್ನ ರಸಗುಲ್ಲ.
ಹಾ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?